ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ವಿಚಾರ ಸಂಕಿರಣದ ಈ ಚಾವಡಿ ಪುನಂಚಿನ K K Pejawar, doctor Y N Shetty, D Yadupathi ಗೌಡ್ರು ಈ ವ್ಯಕ್ತಿತ್ವಲೇನು ಏಪಲ ಒಂಜಿ ಗೌರವದ ಕನ್ನಡ ತೂವೊಂದಿಪ್ಪುನು. ದಿವಾಕೊಕ್ಕಡ್ರು ಎನ್ನ ಸಹಪಾಠಿ ವಯೋಮಾನದಾರೆ, ಚೇತನ್ ಮುಂಡಾಜೆ ಎನ್ನ ಕಿರಿಯ ಸ್ನೇಹಿತರು. ಒಂಜಿ ಸಂತೋಷ ಬೊಕ್ಕ ಆಶ್ಚರ್ಯದ ಮನೋಸ್ಥಿತಿ ಆನ ಮುಲ್ಪ ಉಂತುದು. ಆಶ್ಚರ್ಯದ ಎಂದು ಪಂಡ ಕರಿನ ನಾಲು ದಿನೋಡು ದಿಂಚಿ ಉದ್ಘಾಟನೆ ಪಾತಿರ್ನ ಸಂಪನ್ಮೂಲ ಗಣ್ಯರೆಲ್ಲ ಸೇರ್ಸಂಡ ಮುಪ್ಪ ಜನ ಪಾತಿರ್ನಾತ್ ವಿಷಯ ಈ ನಮ್ಮ ದೈವಾರಾಧನೆಡು ಉಂಡತ್ತ ಪನ್ಪುನವು ಭಾರಿ ಆಶ್ಚರ್ಯದ ಸಂಗತಿ. ಒಂದು ಕೇವಲ ವೀಕ್ಷಕರಿನಂದತ್ತೆ ಇತ್ತೆ ಪಾತಿರ್ರ ಪಿದಡ್ನೆ ಎಂಕುಲ ಇಡೀ ವಿಚಾರ ಸಂಕಿರಣ ಬೈದಿನ ವಿಷಯ ಒಂದೊಂದು ಏತು ಮಲ್ಲ ವಿಷಯ, ಏತು ಸಮಗ್ರ ವಿಷಯ ಬೊಕ್ಕ ಏತು ಸಂಕೀರ್ಣ ವಿಷಯ ಪನ್ಪುನೇನೆ ಒಂಜಿ ಮನದಟ್ಟು ಮಲ್ತಿನ ಒಂಜಿ ವಿಚಾರ ಸಂಕೀರ್ಣ. ದಾಯೆ ಸಂಕೀರ್ಣ ಅಂದ್ ಪಂಡ ಇತ್ತೆ ಎಂಕುಲ್ಲ ಅಂದೇ ನಮ್ಮ ಪರಿಸರಡು ಇತ್ತೊಂದು ಕುಟುಂಬದ ಅತ್ತ ನಮ್ಮ ಊರ್ದ ದೇವಸ್ಥಾನಡು ಇತ್ತೊಂದು ಎಂಕುಲ ಮಾತ ಮನಸ್ಸು ಒಂದು ಪಂಡ ದೈವ ಪಂಡ ಎಂಕ್ಲೆ ಗೊತ್ತುಂಡು ತೆರಿದುಂಡು ಪನ್ಪುನ ಭಾವನೆ ಉಂಡು. ಆಂಡ ಏತು ವಿಷಯಲುಲ್ಲ ದೈವಲೊಂದು ಪಂಡ ಏತು ವಿಷಯಲುಲ್ಲ ಏತು ಹುಟ್ಟುಕಟ್ಟುಂಡು. ಒವ್ವ ಒಂಜಿ ದೈವದ ಕಟ್ಟುಕಟ್ಟಲೆನೆ ತೂದು ಎಂಕ್ ದೈವದ ಬಗ್ಗೆ ಗೊತ್ತುಂಡು ಪನ್ಪುನ ಒಂಜಿ ಭಾವನೆ. ನಿಜವಾದ ಒವ್ವಂಡಲ ಒಂಜಿ ದೈವದ ಕೋಲೊಗ ನೇಮೊಗ ಬೇತೆ ರಾಜ್ಯದಕ್ಕಲ ಅತ್ತಂಡ ಬೇತೆ ಜಿಲ್ಲೆದಕ್ಕಲ ಬೇತೆ ದೇಶದಕ್ಕಲ ಬತ್ತದು ಒಂಜಿ ಇಡೀ ನೇಮನು ತೂದು ಅಕಲೊಂಜಿ ಅಭಿಪ್ರಾಯಗು ಬತ್ತೇರಂಡ. ಎಂಜಿನ ಅಭಿಪ್ರಾಯ ಅಂದ್ ಪಂಡ ಅಂದು ಎಂಕ್ ದೈವ ಗೊತ್ತುಂಡು ನೇಮ ಗೊತ್ತುಂಡು ಒಂದು ಪಂಡೇರಂಡ ಅವು ಏತು ಜೋಕ್ಲಾಟಿಗೆದ ಪಾತ್ರ ಆಪುಂಡು ದಾಯ ಎಂದು ಪಂಡ ನಮ್ಮ ಒಂಜಿ ದೈವದ ಇತ್ತೆ ಒಂಜಿ ಗೊಲಿಗನ ಕೋಲ ಕೋಲ ತೂದು ಇಡೀ ದೈವದ ಕೋಲ ಪಂಡ ಇಂಚ ಅಂದೊಂಜಿ ತೀರ್ಮಾನ ಮಲ್ತಿರಂಡ ಅವು ಏತು ಜೋಕುಲಾಟಿಗೆ ಆಪುಂಡು ಒಂದು. ಕೋರ್ದಬ್ಬನ ಬೇತೆನೆ ಉಂಡು, ಮಲರಾಯನ ಬೇತೆನೆ ಉಂಡು, ಜುಮಾದಿನ ಬೇತೆನೆ ಉಂಡು, ಕಲ್ಲುರುಟಿನ ಬೇತೆನೆ ಉಂಡು. ಐತ ಹುಟ್ಟು ಕಟ್ಟು ಬಣ್ಣ ಐತ ತುತ್ತೈತ ನುಡಿಕಟ್ಟು ಪಾರಿ ಎಂಕ್ ಪಾರಿ ಪಣಿಯರೆ ಗೊತ್ತಿತ್ತು ಎಂದು ಪಂಡುಂಡಲ್ಲ ಒರಿ ಮುಕ್ಕಲ್ದಿಯೋ ಮಧ್ಯಸ್ಥಿರ್ಲ ಅವು ಏತೆತ್ತ ಪಾರಿ ಪಣಿಯರೆ ಗೊತ್ತುಂಡು ಪನ್ಪುನವು ಏತು ದೈವದ ಪಾರಿ ಗೊತ್ತು ಪಣಿಯರೆ ಹುಟ್ಟು ಕಟ್ಟು ಆತನ ಪಾರಿ ಪಣಿಯರೆ ಗೊತ್ತುಂಡು. ಅಂಚಾದ ಒಂದೊಂಜಿ ಬಾರಿ ವಿಸ್ತಾರವಾಯಿನ ಬೊಕ್ಕ ಸೂಕ್ಷ್ಮವಾಯಿನ ಬೊಕ್ಕ ಸಂಕೀರ್ಣವಾಯಿನ ವಿಷಯ. ಮುಪ್ಪ ಜನ ಪಾತಿರ್ ನಡೆದು ಬೊಕ್ಕಲ ಯಾನು ಇಡೆ ನಿಖಲ್ನೆದುರು ಪಾತಿರ್ನ ಧೈರ್ಯನ ಮಲ್ತದೆ. ಎಂಕ್ ಸಂತೋಷದ ಸಂಗತಿ ಏನ ಬೊಕ್ಕ ಆಶ್ಚರ್ಯದ ಕುಡದಿ ಸಂಗತಿ ಏನ ಅಂದ ಪಂಡ, ಆಮಂತ್ರಣ ಪತ್ರಿಕೆಯನ್ನು ತೂನಗ ನೆಟ್ಟು ಈತು ಜನ ಪಾತಿರ್ನಗ ಏತು ಪುನರಾವರ್ತನೆ ಆವು ಒಂದೇನು ಕೇನು ಕೇನದು ಎಂಚಿನಾವು ಪನ್ಪನ ಭಾವನೆ ಇತ್ತಂಡೆ. ಆಂಡ ಒರಿಂಜಿ ವಿಷಯದ ಬಗ್ಗೆಡು ಒರಿ ಪಾತಿರ್ಂಡ ಬೊಕ್ಕುರಿನ ವಿಷಯ ನನೊಂಜಿ ಮರ್ಗಿಲ್ದ ಕಡೆಗೆ ತೂನಗ ಎಂಕು ತೋಜುಂಡು ಒಂದು ಈತು ಯಶಸ್ಸುದ ಪಿರೌಡು ಒಂಜಿ ಶಕ್ತಿ ಉಂಡು ಬೊಕ್ಕೊಂಜಿ ಇಚ್ಛಾಶಕ್ತಿ ಉಂಡು ಒಂದು. ಯಾನು ದಾದ ಪಾತಿರಡು ಒಂದು ಯೋಚನೆ ಮಲ್ಪನಗ ಎಂಕ್ ಎಂಕ್ ದೈವಾರಾಧನೆದ ಬಗ್ಗೆಡು ಸಂಶೋಧನೆ ಮಲ್ತಿನ ಯಾಲ್ನಾತ್ ಬೇತೆ ಬೇತೆ ಸಂಶೋಧನೆ ಮಲ್ತಿನ ಸಂಶೋಧಕರನ್ನ ಬರವುನು ಓದುದು ಒಂಜಿ ಐತ ಪರಿಚಯ ಉಂಡು. ಬೊಕ್ಕೊಂಜಿ ಎಂಕ್ ಪಾತೆರ್ಯರೆ ಒಂಜೀತು ಚೂರು ವಿಶ್ವಾಸ ಎಂಚಿನ ಅಂದ ಪಂಡ, ಕರಿನ ಪದಿನೈದು ವರ್ಷದಿಂಚಿ ಎಂಕಲ್ನ ಕುಟುಂಬದ ಒಂಜಿ ಇಲ್ಲಲು ಪ್ರತಿ ವರ್ಷ ಕೊರಂಟ ಬೆಟ್ಟು ಪನ್ಪುನ ಒಂಜಿ ಜಾಗಡ್ ಪ್ರತಿ ವರ್ಷ ನೇಮ ಆಪುಂಡು. ಐದು ವರ್ಷಗೊರ ಕುಟುಂಬದ ದೈವಲೆಗೆ ನೇಮ ಆಪುಂಡು. ಪ್ರತಿ ವರ್ಷದ ನೇಮ ಬೊಕ್ಕ ಕಡೆಯಕ ಆಪುನ ಭೂತೋಗು ನೆಟ್ಟು ಮಾತ ಪಾಲು ಪಡೆ ಒಂದು ಎಂಕ್ ಈ ದೈವಾರಾಧನೆದ ಬಗ್ಗೆಡು ಇನ್ನು ಎಂಚ ಕಟ್ಟು ನಕಲು, ಚಾಕ್ರಿ ದಕ್ಕಲು, ಜಿಟಿಗೆ ಪತ್ತು ನಕಲು, ಗುತ್ತು ದಕ್ಕಲು ಮಾತ ಎಂಚ ಐತ ಕಟ್ಟು ಕಟ್ಟಲೇನ ಮೂಲರೂಪೊಡು ಒರಿಪೋಡು ಒಂದು ಎಂಚ ಪನ್ಪೆರ, ಅಕ್ಲೆಗೆಂಚ ಒಂದು ಅರ್ಥ ಓಡೊಂದು ಪನ್ಪೆರ. ಯಾನ್ ಒಂಜಿ ಜನಕ್ಕಲ್ನ ನಡುಟ್ಟು ಮಾತ್ರ ನಮ್ಮ ಜನಕ್ಕಲ್ನ ನಡುಟ್ಟು ಇಪ್ಪುನು, ಜನಕ್ಕಲ್ನ ನಡುಟ್ಟು ಇತ್ತದು ಜನಕ್ಕಲಿನ ಸ್ಥಿತಿಗತಿನ ತೂದು ದೈವದ ಒಂಜಿ ನುಡಿಕಟ್ಟದ ಪೊರ್ತುಡು ಬರ್ಪುನ ಸಮಸ್ಯೆಲೆನ ತೂದು ಅಲ್ಪಾಪುನ ಗೊಂದಲೆನ ತೂದು ಆನಗ ಎಂಕೆಂಜಿನ ತೋಜಿನ ಒಂದು ಪನ್ನಗ ಈ ದೈವಾರಾಧನೆಡು ಒಂಜಿ ಹೊರಮೈ ಉಂಡು. ಹೊರಮೈ ಎಂದು ಪಂಡ ಕೋಲನ ನೇಮ ಅತ್ತಂಡ ಅಗೇಲು ತಂಬಿಲ ಎಂಚಿನ ಮಾತ ಉಂಡ ಅವು ಹೊರಮೈ. ಅಂಚಿನ ನೆಕ್ಕೊಂಜಿ ದೈವಾರಾಧನೆಗೂ ಒಂಜಿ ಉಡಲು ಉಂಡು, ನೆಕ್ಕೊಂಜಿ ಅಂತರಂಗ ಉಂಡು. ಅವು ಎಂಚಿನ ಅವು ದಾದ ಪನ್ಪುನವು. ಹೊರಮೈ ನೇಮೆಂಚ ಕಟ್ಟೋಡು ಅತ್ತಂಡ ಎಂಚ ಭಂಡಾರ ಜಪುಡವಡು ಐತ ಕ್ರಮದಾದ ಅತ್ತಂಡ ಇತ್ತೆ ಬತ್ತಿನ ಜಿಟಿಗೆಂಚ ಪತ್ತೋಡು ಅಂದಾಂಡ ಐತ ಉಡಲುದಾದ ದೈವದ ಉಡಲುದಾದ ಪನ್ಪುನವು ಇನಿ ಸಾಮಾನ್ಯ ಜನಕ್ಲೆನ ಮಾತ ಜನಕ್ಲೆಗ್ಲ ಒಂಜಿ ಉಡಲುಗು ಪೊಗ್ಗೋಡಾಯಿನಂಚಿನ ಒಂಜಿ ವಿಷಯ. ಓ ದೈವದ ಉಡಲುದಾದ ಅಂದ ದೈವದ ಪಾತೆರಡು ಬರ್ಪುಂಡು. ಯಥೋ ನುಡಿಕಟ್ಟೆಡ್ ನಮ್ಮ ಕೇಂದ ನಿಖಲ್ನ ಪದ್ದೇ ಬಂಗಾರನ ನಮ್ಮ ಬಯಕದ ಜಾಂದ ಅಂಚಂಡ ಪದ್ದೈ ಬಂಗಾರನು ಬಯಕದ ಜಾಂದು ದೈವದ ನುಡಿ ಅಪಗಪಗ ಬರ್ಪುಣೊಂದಾಂಡ ದೈವ ಬಯಕಿನಿ ಓವು ಒಂದು ಅಂಚ ಪಂಡದು ದೈವಗು ನಮ್ಮ ಕಾಲಕಾಲಗು ಕೊರೊಂದಿಪ್ಪುನ ಅತನ ದುಂಬು ಕೊರಂದಿಪ್ಪುನ ಇತ್ತೆ ಕೊರ್ಪುನ ನೆತ್ತ ಬಗ್ಗೆಡು ಎನ್ನ ಪಾತೆರ ತಜ ಅದು ಅವು ಮಾತ ಒಂಜಿ ಭಕ್ತರನ ಭಾವನೆ, ಅಕಲ್ನ ಭಾವನೆ, ಅಕಲಿಗೆ ಎಂಚಿನ ಅವ ಅಕಲ ಭಾವನೆ ಐತ ಬಗ್ಗೆ ಬೇತಿನ ಏನಂಚಿನ ಚರ್ಚೆ ಅತನ ಚರ್ಚೆ ಆ ಒಂದು ಬತ್ತಂಡೆ. ದೈವ ಬಯಕುನು ಎಂಚಿನ ಅಂದಕ್ಕೆ ಎನ್ನಗ ಎಂಕ್ ಬೇತೆ ಬೇತೆ ಕೆಲವು ಅಂಶಲು ಒಂಜಿ ಏಕರಾಶಿ ಪಂಡದು. ಏಕರಾಶಿ ಪನ್ಪುನೆನು ದೈವ ಬಯಸುಡು. ಇನಿ ನಮ್ಮ ಕುಟುಂಬಡು, ನಮ್ಮ ಇಲ್ಲಿಡು, ನಮ್ಮ ಗ್ರಾಮಡು, ನಮ್ಮ ಜಿಲ್ಲೆಡು ಇನಿ ಈ ಕೊರತೆ ಉಂಡು. ದೈವ ಬಯಸುನು ಏಕರಾಶಿನ ನಮ್ಮ ಯೋಚನೆ ಮಲ್ಪೊಡು. ಕುಟುಂಬಡೊಂಜಿ ದೈವ ಇಪ್ಪುನಗ ಗ್ರಾಮಡೊಂಜಿ ದೈವದಾಯ, ಅತ್ತಂಡ ಜಾಗಡೊಂಜಿ ದೈವದಾಯ, ಇಲ್ಲಿಡೊಂಜಿ ದೈವದಾಯ ಪಂಡ ಇಡೀ ದೈವದ ಆಶಯ ಅಂತರಂಗ ಉಡಲ್ ಎಂಜಿನ ಉಂಡೊಂದು ಪಂಡ ಅವು ಜನಕ್ಕಲು ಒಂಜಾದಿಪ್ಪುನೆನು ಬಯಸುಂಡು. ಕುಟುಂಬದ ಜನಕ್ಕಲು ಏಕರಾಶಿಡುಂತು ನೆನ್ನು ಬಯಸುಂಡು. ಅಂಚಾದಿಪ್ಪುನಗ ಒಂಜಿ ಇಂದು ಬಾರಿ ನಿರಾಶೆದ ಸಂಗತಿ ಅತ್ತಿ ಎಡ್ಡೆ ವಿಷಯನೇ. ಇನಿ ನಮಡ ಕುಟುಂಬ ಅಂದು ಪನ್ಪುನ ಒಂಜಿ ಪದ ಪ್ರಯೋಗ ಹೊಡೆದಲ ನಮ್ಮ ಒಂಜಿ ಫ್ಯಾಮಿಲಿ ಇಂದು ಪನ್ಪ. ಫ್ಯಾಮಿಲಿ ಇಂದು ಪನ್ನಗ ನಮ್ಮಡ ಏತು ಬರ್ಪುಂಡು ಒಂದು ಪನ್ನಗ ಕಂಡನಿ ಬೊಡೆದಿ ಜೋಕುಲು, ಅತನ ಅಪ್ಪೆ ಅಮ್ಮೆ ಜೋಕುಲು ಕಂಡನಿ ಬೊಡೆದಿ ಈ ರೀತಿದ. ಅಂಡ ತುಳುತ್ತ ಕುಟುಂಬ ಅಂದು ಪನ್ನಗ ನಮಕ್ ಅವು ಫ್ಯಾಮಿಲಿ ಪನ್ಪುನ ಅರ್ಥ ಅರ್ಧಲ ವಿಶಾಲವಾಯಿನ ನಮ್ಮ ಕುಟುಂಬಡು ನಾಲ್ನೂರು ಜನ, ಏಳ್ನೂರು ಜನ, ಐನೂರು ಜನ ಸೇರುವೇರು. ಪಂಡ ವಾವಾ ಕಾಲೋಡು ಒಂಜಿ ಕುಟುಂಬದ ಮೂಲ ಜಾಗಡ್ದು ಬೇತೆ ಬೇತೆ ಕಾರಣಗೂ ದೂರ ಆಯಿನಕಲೆ ಕುಡ ಕುಟುಂಬ ನಾಡೊಂದು ಪೋಪುನು ಒಂದು ಬಾರಿ ಆಶ್ಚರ್ಯದ ಸಂಗತಿ. ಕುಟುಂಬ ನಾಡೊಂದು ಪೋನಾಗ ಅಕಲ್ ಒಂಜೇ ಬರಿತಕಲಾದಿಪ್ಪುನು, ಬೊಕ್ಕ ಪಾತಿರ್ನಾಗ ಅಕಲ್ನ ಹಿನ್ನೆಲೆ ಅನಗ ಇಂದೊಂಜಿ ಒಂಜಿ ಆಶ್ಚರ್ಯದ ಸಂಗತಿ. ಇಡೀ ನಮ್ಮ ಜಗತ್ತಡು ಅಥವಾ ನಮ್ಮ ಬದುಕಿಡ್ಲ ಇಡೀ ಕುಟುಂಬ ದೂರ ದೂರ ಒಂದು ಛಿದ್ರ ಛಿದ್ರ ಒಂದು ಕಂಡನಿ ಬೊಡೆದಿ ಜೋಕುಲು ಒಂದು ಪಂಡ ಎಂಕಲ್ನ ಕುಟುಂಬ ಅಂದು ಪನ್ಪುನ ಭಾವನೆ ಇಪ್ಪುನ ಕಾಲೋಡು ಈ ಒಂಜಿ ದೈವದ ಒಂಜಿ ನಂಬಿಕೆ ಪೋಡಿಕೆ ಬೊಕ್ಕ ಬಲ ಅಂದು ಎಂಜಿನ ಮಲ್ತೊಂದು ಪಂಡ ಇಡೀ ಕುಟುಂಬನ ಒಂಜಿ ಏಕರಾಶಿಡು ಉಂತ ಉಂಡತ್ತ. ಅಂಚಂಡ ಕುಟುಂಬ ಬಯಸುನು ನಿಖಿಲ್ ಒಂಜಿ ಮನಸ್ಸು ಡಿಪ್ಪುನೇನು ಬಯಸುಂಡು. ಒಂಜಿ ಗ್ರಾಮ ಎಂಜಿನ ಬಯಸುಂಡು, ಗ್ರಾಮ ಇಡೀ ಗ್ರಾಮದಕ್ಕಲು ಒಂಜಿ ಆದಿಪ್ಪುನೆನು ಬಯಸುಂಡು. ಪದಿನಾಜಿ ಕುಲತ್ತಕಲು ಅತಂಡ ಬೇತೆ ಬೇತೆ ಸಮಾಜದ ಸಮುದಾಯದಕಲು ಅಕಲೈಟ್ ಮಾತಿರ್ಲ ತೊಡಗಿಸವನು ಅಂದಿನ ಇಂಚಿನ ಇಂಚಿನೊಂಜಿ ಕಟ್ಟನು ಇನಿ ನಮ್ಮ ಪಾತಿರ್ನವುಲ ಸುಲಭ, ಅತ್ತಂಡ ಅವಿನ ಒರಿತೊಂದು ಪೋಪುನವ್ರುಲ ಕಷ್ಟ, ಅತನ ಇಂಚ ಯೋಚನೆ ಮಲ್ತೊಂದುಲ್ಲ, ಅತನ ಒರಿತೊಂದು ಪೋಲಿ. ಆಂಡ ಇಂಚಿನೊಂಜಿ ಕಟ್ಟನು ಒಂಜಿ ಗ್ರಾಮದ ಮಾತ ಸಮುದಾಯದ ಜನಕ್ಕೆಲ್ಲ ಒಂಜೊಂಜಿ ಬಗೆತ್ತ ಚಾಕ್ರಿಡ್ ಆ ಕೊಡಿಯಡಿಟ್ಟು ಒಂಜಿ ಒಟ್ಟಾ ಪೆರತ್ತ ಬೊಕ ಒಟ್ಟಾವಡು ಒಂದು ದೈವ ಬಯಸುಂಡತ್ತ. ಈ ರೀತಿದ ಒಂಜಿ ಏಕ ಮನಸ್ಸದ ಒಂದು ಮುಲ್ಪದ ವಿಶೇಷತೆ ಬೊಕ್ಕ ನಮ್ಮ ಖುಷಿ ಪಡೆವಡಾಯಿನ ಒಂಜಿ ಸಂಗತಿ. ಬೊಕ್ಕ ನಮಕ್ ದೈವ ಅಂದೇನು ಬಯಸುಡು ಪನ್ಪು ನಾವು ನಮ್ಮ ಉಡಲಿಗೆ ಪುಟ್ಟೋಡು. ದಯೆಂದು ಪಂಡ ಎಡ್ಡೆ ಸಂಗತಿಲಿ ಇತ್ತಿಲೆಕನೆ ಕುಟುಂಬ ಹೊರ ಬಾರಿ ಸೋತುದು ಕಷ್ಟ ಬಾ ಪೂರ ಆದು ಕುಡ ಒಟ್ಟು ಸೇರ್ದು ಎಡ್ಡೆಡು ಪೋಂದಿ ಪುನಗ ಒಲ ಒಂಜಿ ಸಂಗತಿಡು ಕುಡ ಕುಟುಂಬ ಕುಟುಂಬ ಪುಡೌನ ಕುಡ ಐಟೊಂಜಿ ವಿಭಾಗ ಆಪುನ ಲಕ್ಷಣಲ್ಲಿ ನಮ್ಮ ತೂತ. ಒಂಜಿ ಗ್ರಾಮಡು ಗ್ರಾಮ ವಿಭಾಗ ಆಪುನ ಸಂಗತಿಲೇನು ತೂತ. ಗ್ರಾಮ ವಿಭಾಗ ಆಪುನ ಪಂಡ ಗ್ರಾಮದ ಜನಕ್ಕೆಲ್ಲ ಮನಸ್ಸು ವಿಭಾಗ ಆಪುನ ತೂಪ. ಒವ್ವ ಒಂಜಿ ದೈವಸ್ಥಾನೋಡು ಎಂಕ್ಲೆ ಕೊರ್ನೆ ಮರ್ಯಾದೆ ಯಾರಂದು ಪಂಡದು ಕುಡುಂಜಿ ದೈವಸ್ಥಾನಲಾಯಿನ ಉದಾಹರಣೆಲುಲ್ಲ. ನಮ್ಮ ಯಥೋ ಕಡೆತ್ತ ಗರಡಿಲೆನ ಹಿನ್ನೆಲೆನ ತೂನಗ ಆ ಮೂಲದ ಗರಡಿ ಒಂಜಿತ್ತನ ಐಡ್ದು ಬೊಕ್ಕೊಂಜಿ ಕುಡೊಂಜಿ ಗರಡಿ ಆಯಿನ ಉದಾಹರಣೆ ತೂತ. ಇಂಚ ಗ್ರಾಮದ ಮನಸ್ಸು ಬೊಕ್ಕ ಕುಟುಂಬದ ಮನಸ್ಸು ಅವು ಬೇತೆ ಬೇತೆ ಸಮಯಡು ಒಂಜಿ ಪುಡೌನ ಸಂಗತಿಲೆಲ್ಲ ನಮ್ಮ ತೂತ. ಬೇತೆ ಬೇತೆ ಒಂಜಿ ಎಲ್ಲ ಪಾತೆರ ಬರ್ಪುಂಡು, ಆ ಪಾತೆರ ಮನಸ್ಸಿಗೆ ಬೇನೆ ಹಾಪುಂಡು. ಅಪಗ ಆಯನೇ ಅಲ್ಪ ಜತ್ತು ಪೋಪುನ ಅತ್ತಂಡ ಕೆಲವು ವರ್ಷ ದುಂಬು ಎನ್ನ ಆ ದೈವನಿಯನ್ನು ನಂಬುವೆ ಅಂದು ನಂಬಿನ ನಂಬುದು ಕೂಡ ಕಷ್ಟ ಬನ್ನಾಗ ಕೂಡ ಇನ್ನೊಂದು ಭಾರಿ ಆಸಕ್ತಿದಾಯಕವಾದ ವಿಷಯ. ಹೊರ ದಾದನ ಒಂಜಿ ಅಹಮುಡ ಅತ್ತಂಡ ನಮ್ಮ ಬೇನೆಡ ಬೇಸರಡ ದೈವನು ನಂಬಿನ ಕೂಡ ದಾದನ ಒಂಜಿ ಬಂಗ ಬತ್ತಂಡಿಗೆ ಕೂಡ ನಮ್ಮ ಮೂಲಗು ಸೇರೋಡು ಪಣದು ಕೂಡ ಆ ದೈವನು ಮೂಲಗು ಸೇರ್ಸವನ ಒಂಜೀತ ಕಾಲೊಡ್ದು ಬೊಕ್ಕ ಕೂಡ ನಮ್ಮ ಮನಸ್ಸಿಗೆ ದಾದನ ಒಂಜಿ ಅಸಮಾಧಾನ ಪುನ ಕೂಡ ನಮ್ಮ ನಾಲಗಿಡು ಅಂಚಾದಿಪ್ಪುನಗ ಏಕರಾಶಿನ ಬಯಸನೊಂದು ಎಂಕ್ ಈ ದೈವಾರಾಧನೆ ಬರ್ಪುನ ವಾಕ್ ಪನ್ಪುನ ಶಬ್ದಲ ಬಾರಿ ಒಂಜಿ ಮುಖ್ಯ ಅಂತೋಜಿಲು. ವಾಕ್ ಪನ್ಪುನ ಶಬ್ದ ವಾಕ್ ಪಂಡ ಒವ್ವೊಂದು ಕೆಂಡ ಏರೆನ ನಾಲಾಯಿಡು ಒಂಜಿ ಬೊಡ್ಚಾಂದನ ಪಾತೆರ ಬರ್ಪುಂಡು. ಎಂಕ್ ದಾದನ ಒರಿಯನ ಬಗ್ಗೆ ಬೇಜಾರುಂಡು, ಮತ್ಸರ ಉಂಡು, ಕೋಪ ಉಂಡು, ದಾದನ ಬೇನೆ ಉಂಡು. ಅಪಗ ನಿನ್ನ ಸಂತಾನ ಮುತ್ತೂದು ಪೋವಡು ಒಂಜಿ ಒಂಜಿ ಪಾತೆರ ಬತ್ತಂಡ ನೆರ್ದು ಬೆತೆ ಬೆತೆ ಪದಕ್ಕುಲು ಬರು. ನಮ್ಮ ಸೂತಕದ ಬಗ್ಗೆ ಭಾರಿ ಚರ್ಚೆ ಆಪುಂಡು ಕುಟುಂಬದ ಬಗ್ಗೆ. ಸೂತಗೆ ಅವು ಆ ಕವರ್ದ ಸೂತಕ ನಮ್ಮ ಪತ್ತೊಲಿಯ ಅತ್ತಂಡ ಅಕಲಿಗೆ ಏತು ದಿಂತ ಸೂತಕ ಎಂಕುಲು ಬರೋಲಿಯ ಓ ದೇವರ ಐತ್ತ ಬಗ್ಗೆ ವಾಪನ ಚರ್ಚೆ ಪಂಡ ಪುಟ್ಟಿನೆತ್ತ ಸೈತಿನೆತ್ತ ಸೂತಕದ ಬಗ್ಗೆ ಮಸ್ತ್ ಚರ್ಚೆ ಆಪುಂಡು. ಆಂಡ ನಾಲೈದೊಂಜಿ ಸೂತಕ ಅವು ವಾಕ್ ಅವು ದಾಯ ಸೂತಕ ಆಪುನೊಂದು ಪಣ್ಣಗ ಯಾನು ಒರಿಯಾಡ ಒರಿಯನ ಬಗ್ಗೆಡು ಒಂಜಿ ಬೊಡ್ಚಂದನ ಹಾಳು ಪಾತೆರ ನಾಲೈಡು ಬರಡುಂದಾಂಡ ಸುರುಟು ಎನ್ನ ಮನಸ್ಸು ಹಾಳಾವಡಾಪುಂಡು. ಮನಸ್ಸು ಹಾಳಾವಂದೆ ಆಯನ ಬಗ್ಗೆಡು ಎಂಕ್ ದ್ವೇಷನ ಮತ್ಸರನ ಎನ್ನ ಅಂತರಂಗೋಡು ಪುಟ್ಟೋಡು. ಎನ್ನ ಮನಸ್ಸು ಹಾಳು, ಎನ್ನ ಮನಸ್ಸು ಅಶುದ್ಧ ಆವಡು. ಅವನ ಹಾಳು ಪನ್ಪುನೆಟ್ಲ ಅಶುದ್ಧ ಸೂತಕ ಆವಡು, ಎನ್ನ ಮನಸ್ಸು ಸೂತಕ ಆವಡು, ಅಶುದ್ಧ ಆವಡು. ಅಪಗ ನಾಲೈಡು ಏನ ಬರ್ಪುಂಡು ಆಳು ಪಾತೆರ ಬರ್ಪುಂಡು. ಅಪಗ ಆ ಪಾತೆರ ಏರ್ನ ಕೆಬಿಕ್ ಬುರ್ಂಡ ಆಯನ ಮನಸ್ಸಲ ಹಾಲಾಪುಂಡು, ಆಯನಲ ಮನಸ್ಸಲ ಅಶುದ್ಧ ಆಪುಂಡು. ಅಂಚಾದಿಪ್ಪುನಗ ನಮಡ ಅಪಗಪಗ ವಾಕು ಬುಡುಪವನ ಪ್ರಸಂಗಲೇನು ಮಾತ ಒರೋರ ಭಾರಿ ಮನೋರಂಜನೆದ ಸಂಗತಿದ ಲೆಕ್ಕಲ ಆಪುಂಡು ವಾಕು ಬುಡುಪವನ. ಬೊಕ್ಕೊಂಜಿ ರೀತಿಡು ಭಾರಿ ಆಶ್ಚರ್ಯ ಆಪುಂಡು. ಒಂಜಿ ದಿನ ಏಪನ ಒಂಜಿ ಆಯಿನ ತಪ್ಪುನು ಕೇನ್ನ ಗುರಿಕಾರ್ರೆಲ ಇಜ್ಜಿ ಊರ್ಲ ಏರ್ಲ ಇಜ್ಜಿ ಆಂಡ ಇನಿಕ್ಕಲ ಈತ ನಮ್ಮ ಎರಡ್ ಸಾವಿರದ ಇರುವತ್ತ ನಾಲ್ಕು ಪನ್ಪ ಕಂಪ್ಯೂಟರ್ ಯುಗ ಪನ್ಪ ಇನಿಕ್ಕಲ ಎತೋ ಕಡೆಟ್ಟು ಏರ್ನ ಪಾತಿರಲಕ್ಕೇನು ಜೇರು ಅಂಡ ಕೊಡಿ ಅಡಿಟ್ಟು ಅಕಲ್ನ ಕುಟುಂಬದ ಪಂಜುರ್ಲಿಯ ಅತ್ತಂಡ ಓ ಒಂಜಿ ಒಂಜಿ ಕೇಣ್ಣಂಚಿನ ಒಂಜಿ ಜುಮಾದಿಯ ಇತ್ತುಂಡ ಅಲ್ಪ ಅಕಲ್ನ ಮನ ಪರಿವರ್ತನೆ ಆಪುಂಡು. ಅಲ್ಪ ಅಕಲ್ ದಾದನ ಒಂಜಿ ಸಾಂಕೇತಿಕವಾದ ಪನವು ಪಾಡ್ನನ ಅತ್ತನ ನನ್ನ ಓವ ಒಂಜಿ ಜಾಗಗ್ ಅತನ ದೈವದ ಜಾಗಡ್ ಅವೇನೊಂಜಿ ಬುಡ್ಪುನನ ಆ ಬುಡ್ಪುನ ಪ್ರಕ್ರಿಯೆ ಬಾರಿ ಪೊರ್ಲುಡು ಆಪುಂಡು, ಜನಕಲ ಮನೆ ಪರಿವರ್ತನೆ ಆಪುಂಡು. ಆಂಡ ಐಟ್ಲ ನಮ್ಮ ಪನವು ನಮ್ಮ ಬೂರ್ಂಡು ವಾಕದ ಅಂಡ ಮನಸ್ಸಿಡ್ದ ಅವು ಬೂರ್ಂಡ ಮನಸ್ಸಿಡ್ದು ಪಿದಾಯಿ ಬೈದಡ ಮನಸ್ಸುಡೇ ಉಂಡು ಅಂಡ ಇತ್ತು ಒಂಜಿ ಇಲ್ಲದ ದೈವ ಇಲ್ಲಡು ಮೆಗ್ಗಿ ಪಲಯೆ ಸಮ್ಮ ಏರು ಮತ್ತ ಉಲ್ಲೇರ ಅಕಲ್ ಒಂಜೇ ಮನಸ್ಸು ಇಪ್ಪುನೊಂದು ದೈವ ಬೇತೆತ್ತು. ಯಾನ ಅರ್ಥ ಮಲ್ತೊನ್ನ ಪ್ರಕಾರ ದೈವ ಬೇತೆತ್ತು ನಮ್ಮ ಮನಸ್ಸು ಬೇತೆತ್ತು ಅಂದು ಕನ್ನಡಿನ ಪುಡತ್ತದು ಮೋನೆ ಪೊರ್ಲು ತೋಜೋಡು ಒಂದು ಪಂಡ ಎಂಚ ಸಾಧ್ಯ ಇಜ್ಜ. ನಮ ನಮ್ಮ ಇಲ್ಲಲು ಮೆಗ್ಗಿ ಪಲಯೇ ನಮ್ಮ ಅಸಮಾಧಾನೋಡು ಇತ್ತದು ಒರಿಯಕ್ಕೊರಿ ಮನಸ್ತೊಲೈ ಬೆಂಗಡಿತ್ತೊಂದು ನಮ್ಮ ದೈವಗೋ ಪರಿಪೊದ್ದಲ ಅತ್ತಂಡ ಕೋರಿಯ ಎಂಚೆಂಚಿನ ಮಾತ ಅಗೆಲ ಬಲಸಿಯನ್ನಾಂಡಲ ವಸ್ತುರೂಪಡು ಸಂದಾಯಾವು ಅವು ಪೂರ್ಣ ಮನಸ್ಸಿಡು ಸಂದಾಯಾವಂದಂದು. ಅಂಚಾದಿಪ್ಪನಗ ಕೊರ್ಪು ನಾವು ಎಲ್ಲಿಯ ಪ್ರಮಾಣೋಡು ಇತ್ತನಂಡಲ ಅವು ಆಯೆ ಏಕರಾಶಿ ಪಂಡ ಒಂಜೇ ಮನಸ್ಸು ಬೊಕ್ಕ ಸೂತಕ ಇಜ್ಜಂದನ ಮನಸ್ಸು ಸೂತಕ ಪಂಡ ಪುಟ್ಟಿನ ಬೊಕ್ಕ ಸೈತಿನ ಸೂತಕತ್ತೆ ಶುದ್ಧ ಇತ್ತಿನಂಚಿನ ದಾದಲ ಒಂಜಿ ರೀತಿಯ ಹಾಳು ಮನಸ್ಸು ಇಜ್ಜಂದನಂಚಿನ ಸೂತಕ ಇಜ್ಜಂದನ ಮನಸ್ಸಿತ್ತನ ಎನ್ನ ಪ್ರಕಾರವೇನು ದೈವ ಒಪ್ಪುಣೊಂದು. ದೈವ ದೈವ ಪನ್ಪುನವು ಒಂಜಿ ಶಕ್ತಿ ಯಾನ್ ಪನ್ಪುನು ಆ ಶಕ್ತಿ ನಮ್ಮ ಯಥೋ ದೈವಲು ವ್ಯಕ್ತಿಲೇ ಶಕ್ತಿಲಾದ ಬೈದನ ಕಥನಲು ನಮ್ಮಡ ಉಂಡುದು ವ್ಯಕ್ತಿಲೇ ಶಕ್ತಿಲಾಯಿನ ಮಾತಾ ವ್ಯಕ್ತಿಲ್ಲ ಶಕ್ತಿಲಾತಜ ಅಕಲು ಸಾಮಾನ್ಯ ನಮಲಕ್ಕೆ ಇತ್ತನಂಚಿನ ವ್ಯಕ್ತಿಲು ಎಂಚ ಶಕ್ತಿಲಾಯರು ಎಂಚ ಶಕ್ತಿಲಾಯರು ಆ ಶಕ್ತಿ ಐತ ಒಂಜಿ ಅಂಶ ಅಂಡಲ ನಮಕ್ ಬರ್ಪುಂಡು. ಅವು ಒಲ್ಪ ಬರ್ಪುಂಡು ಒಂದು ಪನ್ನಗ ನಮ್ಮ ಏಕರಾಶಿ ಬೊಕ್ಕ ಸತ್ಯ ಸತ್ಯ ದೈವಲೆಗ್ ಭೂತಗು ಒಂದು ನಮ್ಮ ಪನ್ಪ ನಮ್ಮ ಅವೇ ರೀತಿಯ ಪ್ರಯೋಗ ಮಲ್ಪುನು. ಅಂಡ ಬೇತೆ ಬೇತೆ ಸಂದರ್ಭಡು ನಮ್ಮ ಹಿರಿಯಕಲು ಅತನ ಪೊಂಜೆವನಕಲು ಅತನ ಪಾತಿರ್ನಗ ಸತ್ಯೋಲು ಒಂದು ಪನ್ಪೇರು. ಸ ಐತೆ ಅವೊಂಜಿ ದೈವದ ಯಾನ್ ಪನ್ಪುನು ಸತ್ಯ ಪನ್ಪುನವು ಸತ್ಯ ದೇವತೆ, ಧರ್ಮ ಪನ್ಪುನವು ಧರ್ಮ ದೇವತೆ, ಧರ್ಮ ದೈವ, ಧರ್ಮ ನೇಮ. ಈ ಸತ್ಯ ಬೊಕ್ಕ ಧರ್ಮ ಅವು ದೈವದ ಪುದರ್, ಅವು ನಾಮಪದ. ಬೊಕ್ಕೊಂಜಿ ಅವು ಗುಣವಾಚಕಲ ಅಂದ್ ಅವು ಎರಡಿಪ್ಪು ನಾವು ಸತ್ಯ ಇಪ್ಪೊಡಾಯಿನ ಎರಡ ಸತ್ಯ ಸತ್ಯೋಡ ಉಂಡು, ಧರ್ಮ ಇಪ್ಪೊಡಾಯಿನ ಎರಡ ಧರ್ಮ ಧರ್ಮ ದೈವಡ ಉಂಡು. ಆಂಡ ಆ ಪುದರ್ ಐತ ದೈವದ ಅಂದಾಂಡ ಆ ಗುಣ ಸತ್ಯ ಬೊಕ್ಕ ಧರ್ಮ ಅವು ನಮ್ಮ ಅಂತರಂಗೊಡಿಪ್ಪೊಡು. ಧರ್ಮ ಪನ್ಪುನೆತ್ತ ಪದತ್ತ ವ್ಯಾಖ್ಯಾನಲ ಬೇತೆ ಬೇತೆ ಶಾಸ್ತ್ರ ಗ್ರಂಥಲು ಪಂತ ಅತನ ಬೇತೆ ಬೇತೆ ಸಂಘ ಸಂಸ್ಥೆಲು ಧರ್ಮದ ಒಂದು ವ್ಯಾಖ್ಯಾನವನ್ನು ಕೊರ್ಪ ಪೂರ ರೀತಿಯ ವ್ಯಾಖ್ಯಾನವನ್ನು ನಮ್ಮ ಗೌರವಿಸವಡು. ಆಂಡ ನಮ್ಮ ತುಳುನಾಡದ ಧರ್ಮದ ಪರಿಕಲ್ಪನೆ ಬೊಕ್ಕ ಸತ್ಯದ ಪರಿಕಲ್ಪನೆ ಅವು ಒಂದು ಪಂಡ ಅವು ಒವ್ವೇ ರೀತಿಯ ವಸ್ತು ರೂಪದತ್ತು ಅವು ನಮ್ಮ ಉಡಲಿಗೆ ಸಂಬಂಧಪಟ್ಟಿನ. ಅಂಚಾದಿಪ್ಪುನಗ ಸತ್ಯ ಸತ್ಯ ಪಂಡ ಖಾಲಿ ಸತ್ಯ ಪನ್ಪುನೊಂದತ್ತು ನಮ್ಮ ಪ್ರಾಮಾಣಿಕತೆ ಸತ್ಯ, ನಮ್ಮ ಧರ್ಮ ಧರ್ಮ ಅನ್ಯಾಯ ಮಲ್ಪಂದೆಪ್ಪು ನಾವು, ಅತ್ತನ ನಾಂಡ ಕರುಣೆ ತೊಯ್ಪಾವು ನಾವು, ಅತ್ತನ ನಾಂಡ ನಮ್ಮಡದಾಲ ಒಂಜಿ ಅಸಮಾಧಾನ ಇತ್ತನ ನಾಂಡಲ ನಮ್ಮ ದೈವದ ಜಾಗಡು ದೈವನು ಎದುರುದಿ ಒಂದು ನಮ್ಮ ಮನಸ್ಸಿಡದವೇನು ದೆಪ್ಪು ನಾವು, ಏಕರಾಶಿಡು ಪೋಪು ನಾವು. ಆತು ಬನ್ನಗ ನಮ್ಮಡ ಸತ್ಯ ಇಪ್ಪುನಗ ನಮ್ಮಡ ಧರ್ಮ ಇಪ್ಪುನಗ ನಮಕ್ ಶಕ್ತಿ ಬರ್ಪುನೊಂದು. ಅಂಚಾದಿಪ್ಪುನಗ ಈ ಸತ್ಯ ಧರ್ಮ ಶಕ್ತಿ ಪನ್ಪುನವು ಅವು ದೈವೋಡ ಇಪ್ಪೊಡೈನ ಸಂಗತಿ ಅತ್ತು, ಅವು ನಮ್ಮ ನಮ್ಮ ಉಡಲ್ಡಿಪ್ಪೊಡೈನ ಸಂಗತಿ ಎಂದು ಎಂಕೆ ಎತೋ ಸರ್ತಿ ತೋಜಿಂಡು. ದೈವಗೊಂಜಿ ಆಕಾರ ಉಂಡ, ಇತ್ತೆ ದೈವಗೊಂಜಿ ರೂಪ ಉಂಡ, ರೂಪ ಉಂಡೊಂದಂಡವು ಇತ್ತೆ ಒಂಜಿ ಪಂಜುರ್ಲಿನ ಮುಗ್ಗನು ಒಲ್ಲಾಂಡಲ ತುಯ್ಯಂದಾಂಡ ನಾಲಾಯಿ ಪದ ಪಿದೈ ಪಾಡ್ನ್ಯ ಒಂಜಿ ಕಣ್ಣದ ಒಂಜಿ ಉಗ್ರ ರೂಪದೊಂಜಿ ಮುಗನು ತುಯ್ಯಂದಾಂಡ ನಂಕ್ ಪಂಜುರ್ಲಿ ಅವೇನು ಮಾತ್ರ ತೂಪು. ನಮ್ಮ ಬೇತೆ ಊಲ ತೂತುಜ, ನೇಮ ತೂತುಜ, ಕೋಲ ತೂತುಜ, ಬಕೋಲ ತೂತುಜ. ನಮ್ಮ ಒಂಜಿ ಜಾಗಕ್ಕೆ ಪೋದು ಪಂಜುರ್ಲಿನ ಮುಗ ಮಾತ್ರ ತೂತುನೋ. ತೂದು ಪಿದೈ ಬನ್ನಾಗ ಪಂಜುರ್ಲಿ ಎಂಚ ಅಂದಕೇಂಡ ನಂಗೆ ಮುಗತ್ತ ರೂಪೊಡು ತೋಜುನು. ನಮ್ಮ ಮುಗ ತೂತುಜ, ನಮ್ಮ ಒಂಜಿ ಅನಿ ಅರದಲಡು ಒಂಜಿ ಕೊಡಿ ಅಡಿಟ್ಟು ಉಂಡಾಯಿನ ಎತ್ತುಮಲ್ಲ ಒಂಜಿ ಪೊರ್ಲು ಒಂಜಿ ಅನಿ ತಲೆಪಟ್ಟ ತಲೆಪಟ್ಟ ಅನಿ ಜಕ್ಕೆಲನಿ ಕರ್ತಲೆ ಮನಿ ಅತ್ತಂಡ ಪಂಚಜೀಟಿಗೆ ಜೀಟಿಗೆ ಇನಿ ಏತು ಮಲ್ಲ ಇನಿ ಪೊರ್ಲುದ ಸಂಗತಿಲು ಬತ್ತುಂಡಲ ನಮಕ್ ಆತು ಪೊರ್ಲುದ ಸಂಗತಿಲು ನಂಗೆ ತೋಜುಂಡು. ಅಪಗ ನಂಗೆ ದೈವದ ರೂಪವು ಒಂದು ಕೆಂಡ ಅಣಿಕಟ್ಟಿನ ದೈವ ಅತ್ತನ ದಂಡ ಒಂಜಿ ಮಾಣಿಚ್ಚಿಡ ಅಂಡ ಒಂಜಿ ಕಚ್ಚೆ ಪಾಡದೆ ಬತ್ತಿನ ಮುಂಡಾಸ್ ಕಟ್ಟಿನ ಒಂಜಿ ಮಾಣಿಚ್ಚಿಡ ನಾನಗ ಅಪಗ ನಮಕ್ ದೈವದ ರೂಪವು ಒಂದು ಕೆಂಡ ಅವು. ಅತ್ತಂಡ ಒಂಜಿ ಕಡೆಟ್ಟು ಅವಳು ಮುಗಲ ಇಜ್ಜಿ ಮೂರ್ತಿಲ ಇಜ್ಜಿ ಖಾಲಿ ಮಂಚವು ಕೈ ಮುಗಿದು ಬರ್ಪ ಅವಳು ನಂಗೆ ದೈವದ ರೂಪ ಏನ ಅಂದ್ಕೆಂಡ ಖಾಲಿ ಮಂಚವು. ಒಂಜಿ ಕಡೆಟ್ಟು ಒಂಜಿ ತಾರೈ ದೀತೆರು ತಾರೈ ಅಂಚಾದಿಪ್ಪುನಗ ಇಂದೊಂಜಿ ದೈವಗೊಂಜಿ ರೂಪ ಕುರ್ನಿ ಒಂಜಿ ಕಲಾಕಾರರನ ಸೃಷ್ಟಿ ಅಂದು ಎಡ್ಡೆ ಸೃಷ್ಟಿ ಅಂದು ಇಂದೊಂಜಿ ಬಾರಿ ಮಲ್ಲ ಒಂಜಿ ಸಂಪತ್ತು ಒಂದು. ದೈವ ಉಗ್ರನ ಅಂದ್ಕೆಂಡ ಉಗ್ರ ಐತ ಕತ್ತಿನ ತೂಲೆ ಐತ ಒಂಜಿ ಜೀಟಿಗೆದ ಆ ಒಂಜಿ ಬೊಲ್ಪುಣು ತುಂಡ ಅತ್ತಂಡ ಮುಗಯರ್ನ ಪೊರ್ತುನು ತುಂಡ ಆ ಮುಗಯರ್ನ ಸಂದರ್ಭನ ತುಂಡ ಗಗ್ಗರ್ದೆಚ್ಚಿಡಾಪುನ ಸಂದರ್ಭನ ತೂನಗ ನಂಗೆ ದೈವ ಭಾರಿ ಉಗ್ರ ರೂಪ ತೋಜುಂಡು. ಅವೇ ಕೊಡಿಯಡಿಟ್ಟು ಕುಟುಂಬನು ಒಂಜಿ ಮಲ್ತದ ಪಾತಿರ್ನಗ ನಂಗೆ ಒಂಜಿ ಅಪ್ಪೆ ಲೆಕ್ಕ ಸಮ್ಮಲೆ ಲೆಕ್ಕ ತೋಜುಂಡು, ಸಮ್ಮಲೆ ಲೆಕ್ಕ ತೋಜುಂಡು. ಅಂಚಂದಂಡ ದೈವ ಉಗ್ರನ ದೈವ ಶಾಂತನ ಅವು ನಮ್ಮ ದೈವಡ ಕೇಣಂದಾಂಡ ಉತ್ತರ ತಿಕ್ಕುಜಿ. ನಮ ಶಾಂತ ಅಂದಾಂಡ ದೈವ ಶಾಂತ, ನಮ ಉಗ್ರ ಅಂದಾಂಡ ನಮ್ಮ ಉಗ್ರ. ನಮ್ಮ ಇನಿಕ್ಕುಲ ಈ ಈತ ನಮ್ಮ ಶಿಕ್ಷಣ ಈತ ಈತ ಮಾತು ಬತ್ತದಲ್ಲ ನಮ್ಮ ಸ್ವಭಾವಡು ಯಥೋ ಸರ್ತಿ ಯಥೋ ಸರ್ತಿ ಅಂಕ ಅನಿಸುನು ಯಥೋ ಸರ್ತಿ ನಮ್ಮ ದೇವಸ್ಥಾನ ನಮ್ಮ ದೇವಸ್ಥಾನಲು ಪೂರ ಬಾರಿ ಮಲ್ಲ ಮಲ್ಲ ರೂಪುಡು ಪೋನಗ ಬಾರಿ ಉನ್ನತಿ ಅನಗ ಸಂತೋಷ ಆಪುಂಡು. ಏತೇತು ಪೊರ್ಲು ಆಪುಂಡು, ಏತು ಕೆತ್ತನೆ ಏತೇತು ಮಲ್ಲ ದೇವಸ್ಥಾನ ದೇವಸ್ಥಾನ.
ಆಂಡ ಏತು ದೇವಸ್ಥಾನ ದೇವಸ್ಥಾನಲು ಉನ್ನತಿ ಆತಂಡ ಆತ ನರಮಾನಿ ಉನ್ನತಿ ಆತಿಜಿರಂದು ಎನ್ನೊಂಜಿ ಅಭಿಪ್ರಾಯ. ಉನ್ನತಿ ಆತಜಿರಂದು ಪಂಡ ಪನವುಡು ಯಾನ ಪನ್ಯತ್ತು ಪನವುಡು ಪನ್ಯತ್ತು ಪನವುಗು ನಮ್ಮ ಉದ್ಯೋಗ ವ್ಯವಹಾರ ಮಾತೊಂಡು. ಉನ್ನತಿ ಎಂದು ಪಂಡ ಮಾನಸಿಕ ಉನ್ನತಿ, ಒಂಜಿ ವಿಶಾಲ ಮನಸ್ಸು, ಅತ್ತಂಡ ಒಂಜಿ ಸಹಬಾಳ್ವೆ, ಪ್ರೀತಿಸವನ ಗೌರವಿಸವನ, ನನೊಂಜಿ ಜನನು ನನೊಂಜಿ ಸಂಸ್ಕೃತಿನ ನನೊಂಜಿ ಜನಾಂಗನು ನನೊಂಜಿ ಧರ್ಮನು ಎಡ್ಡೆನು ಒಪ್ಪುನ ಎಡ್ಡೆ ಮಲ್ತಿನ ಒಪ್ಪುನ ಈ ರೀತಿದ ದಯಪಂಡ ಯಥೋ ಸಂಗತಿಲಿ ಎಡ್ಡೆಲ್ಲ ತೋಜುಂಡು ಬೊಲ್ಪುತ್ತಿ ಲೆಕ್ಕನೆ ನನೊಂಜಿ ಕಡಿಟ್ಟು ಕತ್ತಲೆಲ್ಲ ತೋಜುಂಡು. ಇಡೀ ಒಂಜಿ ಊರು ತುಂಡ ಒಂದಿಪ್ಪುನ ಬೇತೆ ಬೇತೆ ಸಂದರ್ಭಡು ಅತ್ತನ ಒಂಜಿ ಕುಟುಂಬ ತುಂಡ ಒಂದಿಪ್ಪುನ ಕೆಲವು ಸನ್ನಿವೇಶಗಳನ್ನು ತುನಗ ಜನಕಲು ಮನಸ್ಸು ಮಲ್ತಿರ್ನ ಏತು ಕೋಟಿ ರೂಪಾಯಿನಾಂಡಲ ಪಾಡದು ದೇವಸ್ಥಾನ ಕಟ್ಟಿರು. ಆಂಡ ಅಕಲ್ನ ಮನಪರಿವರ್ತನೆಗೆ ಏತು ಖರ್ಚು ಮಲ್ಪೋಡು ನಮ್ಮ ಮನಪರಿವರ್ತನೆಗೆ ನಿಗಲ ಸಂಘರ್ಷ ಬೊಡ್ಚಿ ಪ್ರೀತಿಡು ಬದುಕಲೆ ಅತ್ತಂಡ ಅರೆಡ್ದು ತಪ್ಪಾತಂಡ ಕ್ಷಮಿಸಲೆ ಅರೆನ ಬುಡ್ಲೆ. ಈ ರೀತಿದ ಒಂದು ಎಂಕ್ ಜನಕಲೆನ ನಡು ನಡುಟ್ಟು ಇತ್ತೊಂದು ಎಂಕ್ ಮುಲ್ಪ ಪಾತಿಯರ ಧೈರ್ಯ ಇತ್ತಿನಾತ ಅಲ್ಪ ಪಾತಿಯರ್ ನಂಚಿನ ಅಪುಜಿ ಈ ವೇದಿಕೆಡ್ ಪಾತಿರ್ರೆ ಸಾಧ್ಯ ಆಯ್ನೇನು ಅಲ್ಪ ಎಂಕ್ ಪಾತಿರ್ರೆ ಅಪುಜಿ. ಆ ರೀತಿದ ಒಂಜಿ ಮನೋಸ್ಥಿತಿನ ಪಂಡ ಈ ದೈವದ ಸಂಗತಿಡ್ ಯಾನೆಂಚಿನ ಪನ್ಪುನ ಒಂದು ಪಣ್ಣಗ ದೈವದ ಈ ಬಾಹ್ಯ ರೂಪ ಅವು ಕಟ್ಟುಕಟ್ಟಲೆ ಅನಿ ಅರ್ಧಲ ನಾನೊಂಜಿ ಬೊಕ್ಕೊಂಜಿ ಕಡ್ತಲೆ ನಿತ್ತ ಬಗ್ಗೆದ ಒಟ್ಟುಗು ಐತ ಅವೇನು ನಂಬು ನಕಲೆಗ್ ನಮ್ಮ ಸತ್ಯ ಉಡಲಿಗೆ ಸಂಬಂಧಪಟ್ಟವು, ಧರ್ಮ ಉಡಲಿಗೆ ಸಂಬಂಧಪಟ್ಟವು, ಶಕ್ತಿ ನಮಕ್ ಬರ್ಪುಂಡು, ಪ್ರಾಮಾಣಿಕತೆ ಶಕ್ತಿ ಬರ್ಪುಂಡು, ಎಡ್ಡೆಪ್ಪುಡು ಶಕ್ತಿ ಬರ್ಪುಂಡು. ಬೊಕ್ಕ ನಮ್ಮಡದು ದಾಲ ಅನ್ಯಾಯ ಆತಜಿಂದಾಂಡ ನಮಕ್ ದೈವೋಡ ಉಂತುದು ಪಾತೆರೊಲಿ ದೈವ ಉಗ್ರ ರೂಪತ್ತು. ಇತ್ತೆ ಮಾಸ್ಟ್ರ್ ನಂಗೆ ಮಾತೆ ಎಲ್ಲಿಪ್ಪನಗ ಆರು ಪೆಟ್ಟು ಕೊರೊಂದಿತ್ತಿನಿ ಏಪ ಬೆತ್ತ ಪತ್ತೊಂದಿತ್ತಿನಿ ಏಪ ಆರು ಬೆತ್ತ ಪತ್ತುನ ಆರು ಬೆರಿಲ ಪೂಜೊಂದಿತ್ತೀರು. ಅಂಚಾದಿಪ್ಪನಗ ದೈವ್ಯದ ಮನಸ್ಸು ನನೊಂಜಿ ಎಂಕ್ ಬಾರಿ ಇಷ್ಟ ನಂಜಿನ ಪದವು ಒಂದು ಕೆಂಡ ಈ ಕಲೆ ಪನ್ಪುನ ಈ ಕಲೆ ಪನ್ಪುನ ಪದ ಒಂಜಿ ರೀತಿಡು ಅವೇನೇ ಒಂಜಿ ತುಳುತ್ತ ಅರ್ಥ ಈ ರಡ್ಡು ದೃಷ್ಟಿಡ್ಲ ನೆಕ್ ಮಹತ್ವ ಉಂಡು, ಈ ದೈವಾರಾಧನೆಗೆ ರಡ್ಡು ದೃಷ್ಟಿಡ್ಲ ಮಹತ್ವ ಉಂಡು. ಕಲೆ ಪನ್ನಗ ಒಂಜಿ ತುಳುತ್ತ ಅರ್ಥಡು ಕಲೆ ಇತೇರಂಡಲ ಪನ್ಪೇರು ಎಡ್ಡೆ ಕಲೆತ್ತ ಜಾಗ ಬಾರಿ ಕಲೆತ್ತ ದೈವ ಅವಳು ಬಾರಿ ಕಲೆ ಉಂಡು ಒಂಜಿ ಕಲೆ ಪನ್ಪುನವು. ನಮ್ಮ ಮಾತ ತುಳುವೆರು ಅತಂಡ ಈ ಪ್ರದೇಶದ ಕಲೆ ದೈವ ನಮ್ಮುನಕಲೆ ಬಹುಮುಖ್ಯವಾದ ವಾ ಕನ್ನಡ ತೂಪುನೊಂದು ಪಂಡ ನಂಬಿಕೆದ ಕನ್ನಡ ಕಲೆ ಉಂಡು ಪನ್ಪುನ ಅತ್ತ ನಾವೇನು ನಂಬಿಕೆ ಕಲೆ ಆ ದೈವಡೊಂಜಿ ಕಲೆ ಉಂಡು ಕಲೆ ಉಂಡು ಅಂದಾಯನ ಪೆಟ್ಟಿಗೆ ನಮ್ಮನ ನಂಬಿಕೆಲು ಹೆಚ್ಚ ಒಂದು ಹೆಚ್ಚ ಒಂದು ಪೋಪುಣ ಒಂಜಿ ಕಲೆ ಇಂದು ನಮ್ಮ ನೀನಿ ತುಳುನಾಡೊಂದು ಒರ್ತೊಂದು ಬತ್ತಿ ನಾವು. ಬೊಕ್ಕೊಂಜಿ ಕನ್ನಡದ ಅರ್ಥೋಡೊಂಜಿ ಕಲೆ ಒಂಜಿ ಆರ್ಟ್ ತುಲೆ ಯಾ ನಮ್ಮ ಎಂಚಿನ ಒಂಜಿ ಗ್ರಾಫಿಕ್ಸ್ ಬತ್ತುಂಡಲ ಎಂಚಿನ ಒಂಜಿ ಮಾಧ್ಯಮಲು ಬತ್ತನ ನಾಂಡಲ ಇನಿಲ ಒಂಜಿ ದೈವ ಗಗ್ಗರ್ದೆಚ್ಚಿಡು ಆಪುನು ನನಗ ಮಾತ ತೂಪುನಕ್ಲೆನ್ ತುಲೆ ಅಕಲೊಂಜಿ ಆಶ್ಚರ್ಯದ ಕನ್ನಡ ಒಂಜಿ ಬೆರಗು ಗಣ್ಣು ಪನ್ಪತ ಆಶ್ಚರ್ಯದ ಕನ್ನಡ ಆ ದೈವದ ನೆನ್ ತೂಪೇರು. ಅತ್ತನ ನಾಂಡ ಒಂಜಿ ದೈವ ಇನಿಕಲ ಇತ್ತೆ ಯೂಟ್ಯೂಬ್ ತೂಪು ತೂಪುನಕಲು ಏತು ಪ್ರೀತಿಡ್ ತೂಪೇರು ಏತು ಇಷ್ಟೋಡು ತೂಪೇರು ನಮ್ಮ ತುಳುವೇರು ಬೇತೆ ಬೇತಕಲು ಇತ್ತಿನ ಏತು ಏತು ಅಕಲಿಗೆ ಐತ ಬಗ್ಗೆ ಐತ ನುಡಿಕಟ್ಟು ಏತು ಖುಷಿಟು ತುಪ್ಪೇರು ಪಂಡ ಇನಿಕ್ಕಲ ಈತ್ ಮಾಧ್ಯಮ ಈತ್ ಸೋಷಿಯಲ್ ಮೀಡಿಯಾ ಬತ್ತನ ಅಂಡಲ ಇನಿಕ್ಕಲ ಒಂಜಿ ದೈವ ಪೇರ್ಬೊಂಡದ ತೊನ್ನಗ ಐತ ಪಿರೌಡು ಒಂಜಿ ಕೊಂಬೂರಿ ಪುನಗ ಐತೊಂಜಿ ನಡೆ ಅತ್ತಂಡ ನುಡಿ ನುಡಿ ನಮ್ಮ ಯಥೇತು ಪಾತಿರೋಣಕೇನುವ ಯಥೇತು ಸಂಗೀತೋಲಣಕೇನುವ ಆಂಡ ಒಂಜಿ ಕೊಡಿ ಅಡಿಟ್ಟು ದೈವ ಕುಟುಂಬನ ಅತ್ತಂಡ ಗ್ರಾಮನ ಒಂಜಿ ಮಲ್ತದು ಒಂಜಿ ನುಡಿಕಟ್ಟು ಕೊರ್ಪುನ ಪೊರ್ಲು ಪಂಡ ನೆಟ್ಟೊಂಜಿ ಒಂಜಿ ನಂಬಿಕೆದ ಭಕ್ತಿದ ಅಂಶಲ ಉಂಡು ಬೊಕ್ಕೊಂಜಿ ಆರ್ಟ್ ಕಲಾತ್ಮಕ ಅಂಶಲ ಉಂಡು. ಇತ್ತೆ ನಮ್ಮ ಅಲ್ಪೊಂಜಿ ಸಿರಿ ತೂಣುಂದಾಂಡ ಅತ್ತಂಡ ಅನೀನು ತೂಣುಂದಾಂಡ ಅತ್ತನದಾಂಡ ತಲೆಪಟ್ಟನು ತೂಣುಂದಾಂಡ ಅತ್ತನ ಐತ ನಡೆ ನುಡಿನು ತೂಣುಂದಾಂಡ ಐತ ಮುಗಮೂರ್ತಿನ ತೂಣುಂದಾಂಡ ಐತ ಐಟೊಂಜಿ ರೀತಿದ ಒಂಜಿ ಕಲಾತ್ಮಕವಾಯಿನಂಚಿನ ಅಂಶಲ್ಲ ಉಂಡು. ಆ ರಡ್ಡು ದೃಷ್ಟಿ ಇಡ್ಲ ನಮ್ಮ ತೂವೋಡು, ಕಲಾತ್ಮಕ ದೃಷ್ಟಿ ಇಡ್ಲ ನಮ್ಮ ತೂವೋಡು, ಐತ ಪೊರ್ಲುನ್ ತೂಪುನ್ ಕಲಾತ್ಮಕ ದೃಷ್ಟಿ ಮಂಡ ಐತ ಪೊರ್ಲು ತೂಪುನ್ ಅವೆಲ್ಲ ನಮ್ಮ ಒರ್ತೋ ನೋಡು. ಬೊಕ್ಕ ಆ ಕಲೆ ನಮ್ಮ ನಂಬಿಕೆದ ದೃಷ್ಟಿ ಇಡ್ಲ ನಮ್ಮ ಒರ್ತೋ ನೋಡು ಪನ್ಪುನಂಚಿನ ಒಂಜಿ ಪಾತಿರುಣಿ ಯಾನೆ ಪಂಡೊಂದು ನಮ್ಮ ದೈವ ಅವು ಇನಿ ಬೇತೆ ಬೇತೆ ನಮ್ಮ ನಂಬಿಕೆಲು ಇನಿ ಎತೋ ಅಧ್ಯಯನ ಮಲ್ತಿನಕ್ಲು ಯದುಪತಿ ಗೌಡ್ರ ಲೆಕ್ಕೊನ್ನಕ್ಲು ನಮ್ಮ ಕುಣಿತದ ಬಗ್ಗೆಡು ಬೇತೆ ಬೇತೆ ರೀತಿದ ನಮ್ಮ ನಂಬಿಕೆದ ಕುಣಿತೋಲು ಬೇತೆ ಬೇತೆ ನಮ್ಮ ಇತ್ತಂಡು ಅವು ಕಾಲದ ಒಂಜಿ ಪ್ರವಾಹಡು ಮನ್ನ ಮದಕ್ಕೆ ಸೇರಂಡು. ಆಂಡ ಇನಿಕ್ಕಲ ನಮ್ಮ ದೈವ ಬೊಕ್ಕ ನಾಗೆ ನಮ್ಮ ನಂಬಿಕೆಡು ಅವು ಬಲವಾದ ಒರ್ದುಂಡು ಒರಿದಂಡೆ ಅವೇನು ಪೊರ್ಲುಡು ಒರಿಪುನ ಬೊಕ್ಕ ದೈವದ ಈ ಹೊರಮೈತ ಪೊರ್ಲುನು ಒರಿಪುನ ತೊಟ್ಟುಗು ನಮ್ಮ ಉಡಲದ ಪೊರ್ಲುನ ಒರಿಪುನಂಚಿನ ಕೆಲಸ ಆವಡು ಪನ್ಪುನ ಪಾತಿರುನು ಪಂಡೊಂದು ಇಂಚಿನ ಒಂಜಿ ಚಿಂತನೆ ಯಾನೆ ಪುತ್ತೂರುಡ್ಲ ಚಿಂತನೆ ಆತಂಡೆ, ಏರಿಯಾ ಬೀಡುಡ್ಲ ಆತಂಡೆ, ನಮ್ಮ ತಿಂಗಳಾಡಿ ಗರಡಿ ಇಡ್ಲ ಆತಂಡೆ, ಮುದ್ದಾಡಿಡ್ಲ ಆತಂಡೆ, ಅವಿನ ಮಾತ ನೆಂಪು ಮಲ್ತೊಂದು ಆಂಡ ಒಂದೊಂಜಿ ದಾಖಲೆದ ಕಾರ್ಯಕ್ರಮ ರಡ್ಡರ್ಥೋಡ್ಲ ದಾಖಲೆದ ಕಾರ್ಯಕ್ರಮ ಅಂತ ಪಂಡೊಂದು ಎನ್ನ ರಡ್ಡು ಪಾತಿರ ಮುಗಿಪೆ ಸೊಲ್ಮೇಲ್.